ನಾನು ಭಾಗ್ಯಶ್ರೀ ಜೋಶಿ ಅಂತ Sankalp Learning Solutions ಇಂದ ಗಣಿತದ ಈ ಒಂದು ತರಗತಿಗೆ ನಿಮ್ಗೆಲ್ಲ welcome. ಇವತ್ ನಾವೇನ್ ಮಾಡೋಣ, ಸಂಖ್ಯಾಶಾಸ್ತ್ರ ಅನ್ನುವಂತಹ ಒಂದು ಟಾಪಿಕ್ ಮೇಲೆ ಯಾವ ರೀತಿಯಾದ ಪ್ರಶ್ನೆಗಳು ಬರ್ತವೆ ಅಂತ ನೋಡ್ತಾ ಹೋಗೋಣ. ಈಗಾಗ್ಲೇ ನಾವು ಹಲವಾರು ಬಾರಿ ಡಿಸ್ಕಸ್ ಮಾಡಿದೀವಿ, ಪ್ರಶ್ನೆಗಳನ್ನ ಬಿಡಿಸಿದೀವಿ, ಕ್ವಶನ್ ಪೇಪರ್ಸ್ ಅನ್ನ ನೋಡಿದೀವಿ ಅಲ್ವಾ? ನಿಮ್ಮ ಮಿಡ್ ಟರ್ಮ್ ಅಲ್ಲಿ ನೋಡಿದೀರಾ, ಟೆಸ್ಟ್ ಅಲ್ಲಿ ನೋಡಿದೀರಾ, ಈಗ ಸೀರೀಸ್ ಅಲ್ಲೂ ಕೂಡ ನೋಡ್ತಾ ಇದ್ದೀರಾ ಅಲ್ವಾ? ಹಾಗಿದ್ರೆ ಸಂಖ್ಯಾಶಾಸ್ತ್ರದ ಮೇಲೆ ಯಾವ ರೀತಿಯಾದ ಪ್ರಶ್ನೆಗಳು ಬರ್ತವೆ ಅಂತ ನೋಡ್ತಾ ಹೋಗೋಣ. ಸೊ ಸಂಖ್ಯಾಶಾಸ್ತ್ರ ಅಂತಂದ್ರೆ ಏನು, ಇಲ್ಲಿ ನಾವ್ ಏನೇನನ್ನ ಅಧ್ಯಯನ ಮಾಡ್ತೀವಿ ಅದೆಲ್ಲ ನಮಗ್ ಗೊತ್ತಿದೆ ಅಲ್ವಾ? ಇಲ್ಲಿ ನಾವು ಓಕೆ ಬಹುಲಕಗಳಿಗೆ ಸಾರಿ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯೋದು. ಇಲ್ಲಿ ನಮ್ಗೆ ಮೂರು ವಿಧಾನ ಸಿಗತ್ತೆ. ಒಂದು ಸರಾಸರಿ, ನೇರ ಸರಾಸರಿ ವಿಧಾನ, ಅಂದಾಜು ಸರಾಸರಿ ವಿಧಾನ, ಹಾಗೆ ಹಂತ ವಿಚಲನಾ ವಿಧಾನ. ಓಕೆ, ಸೊ ಸರಾಸರಿ, ನೇರ ಸರಾಸರಿಯಲ್ಲಿ ನಮ್ಗೆ ಸೂತ್ರ ಏನ್ ಬರುತ್ತೆ? X bar is equal to sigma F I X I divided by sigma F I. ಹಾಗೆ ಅಂದಾಜು ಸರಾಸರಿಯಲ್ಲಿ ನಮ್ಗೆ X bar is equal to A plus sigma F I D I divided by sigma F I. ಹಾಗೆ ಡಿ ಐ ಅಂತಂದ್ರೆ X I minus A, A ಅಂತಂದ್ರೆ ಅಂದಾಜು ಸರಾಸರಿ. ಇಲ್ಲಿ ಹಂತ ವಿಚಲನಾ ವಿಧಾನದಲ್ಲಿ X bar is equal to A plus sigma F I U I divided by sigma F I into H. H ಅಂತಂದ್ರೆ ವರ್ಗಾಂತರದ ಗಾತ್ರ ಅಲ್ವಾ? ಈ ಮೂರು ವಿಧಾನಗಳಿಂದ ನಾವು ಸರಾಸರಿಯನ್ನ ಕಂಡುಹಿಡಿತೀವಿ. ಹಾಗೆ ಬಹುಲಕ, ಬಹುಲಕ ಅಂತಂದ್ರೆ ಏನು? ರೂಢಿ ಬೆಲೆ. ವರ್ಗೀಕೃತ ದತ್ತಾಂಶಗಳಿಗೆ ರೂಢಿ ಬೆಲೆಯನ್ನ ಕಂಡುಹಿಡಿಯೋದು. ಸೂತ್ರ ಏನಪ್ಪಾ? ಬಹುಲಕ is equal to L plus F one minus F naught divided by two F one minus F naught minus F two into H. ಇಲ್ಲಿ ಎಲ್ ಅಂತಂದ್ರೆ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ, ಎಫ್ ಒನ್ ಅಂತಂದ್ರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿ, ಎಫ್ ನಾಟ್ ಅಂದ್ರೆ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ, ಹಾಗೆ ಎಫ್ ಟು ಅಂದ್ರೆ ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ ಅಲ್ವಾ? ಎಚ್ ಅಂತಂದ್ರೆ ವರ್ಗಾಂತರದ ಗಾತ್ರ. ಇದು ನಮ್ಗೆ ಗೊತ್ತಿರ್ಬೇಕು. ನೆಕ್ಸ್ಟ್ ಮಧ್ಯಾಂಕ ಅಂದ್ರೆ ಮಧ್ಯಮ ಬೆಲೆ.
ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಯೋದು. ಸೂತ್ರ ಏನ್ ಹೇಳುತ್ತೆ? ಮಧ್ಯಾಂಕ is equal to L plus N by two minus C F divided by F into H. ಇಲ್ಲಿ ಎನ್ ಅಂತಂದ್ರೆ ಏನು? ಪ್ರಾಪ್ತ ಅಂಕಗಳ ಸಂಖ್ಯೆ. ಇಲ್ಲಿ ನಾವು ಹಿಂದಿನ ಸರಾಸರಿಯಲ್ಲಿ ಕಂಡುಹಿಡಿಯುವಾಗ ಸಿಗ್ಮಾ ಎಫ್ ಅಂತ ಮಾಡ್ತೀವಿ ಅಲ್ವಾ, ಅದನ್ನೇ ನಾವಿಲ್ಲಿ ಎನ್ ಅಂತ ಹೇಳ್ತೀವಿ. ಪ್ರಾಪ್ತ ಅಂಕಗಳ ಸಂಖ್ಯೆ. ಸಿ ಎಫ್ ಅಂದ್ರೆ ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಅಂದ್ರೆ ಸಂಚಿತ ಆವೃತ್ತಿ. ಇಲ್ಲಿ ಮಧ್ಯಾಂಕವಿರುವಂತಹ ವರ್ಗಾಂತರದ ಹಿಂದಿನ ವರ್ಗಾಂತರ ಆವೃತ್ತಿಗೆ ನಾವು ಸಿ ಎಫ್ ಅಂತ ಹೇಳ್ತೀವಿ. ಎಫ್ ಅಂತಂದ್ರೆ ವರ್ಗ ಮಧ್ಯಾಂತರ ಇರುವಂತಹ ವರ್ಗಾಂತರದ ಆವೃತ್ತಿ, ಹಾಗೆ ಎಚ್ ಅಂದ್ರೆ ವರ್ಗಾಂತರದ ಗಾತ್ರ ಅಲ್ವಾ. ಎಸ್, ಈ ಮೂರು ಸೂತ್ರಗಳು ನಮ್ಗೆ ಗೊತ್ತಿರ್ಬೇಕು. ನೆಕ್ಸ್ಟ್ ನಮ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನ ಬಿಡಿಸುವಾಗ ಕೇಂದ್ರೀಯ ಪ್ರವೃತ್ತಿಗಳ ಮೂರು ಅಳತೆಗಳು. ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳು ಯಾವ್ಯಾವ ಅಳತೆಗಳು ಹಾಗಿದ್ರೆ ಮಧ್ಯಾಂಕ, ಬಹುಲಕ ಮತ್ತು ಸರಾಸರಿಯನ್ನ ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳು ಅಂತ ನಾವು ಹೇಳ್ತೀವಿ. ಹಾಗಿದ್ರೆ ಕೇಂದ್ರೀಯ ಪ್ರವೃತ್ತಿಗಳ ಮೂರು ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಯಾವ್ದ್ರಲ್ಲಿ? ಆಪ್ಷನ್ ಯಾವ್ದು ಕರೆಕ್ಟ್ ಆಗತ್ತೆ ಒಂದ್ಸತಿ ಚೆಕ್ ಮಾಡ್ರಿ. ಮೂರು ಮಧ್ಯಾಂಕ is equal to ಬಹುಲಕ plus two ಸರಾಸರಿ, ಅಂದ್ರೆ ಮೂರು ಮಧ್ಯಾಂಕ three median is equal to ಬಹುಲಕ plus two ಸರಾಸರಿ. ಓಕೆ, ಇಲ್ಲಿ ಐದು, ಮೂರು, ಹದ್ನಾಲ್ಕು, ಹದಿನಾರು, ಹತ್ತೊಂಬತ್ತು ಮತ್ತು ಇಪ್ಪತ್ತರ ಮಧ್ಯಾಂಕ ಏನಾಗಿರತ್ತೆ ನೋಡೋಣ. ಇಲ್ಲಿ ಐದು, ಮೂರು, ಹದ್ನಾಲ್ಕು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು ಎಷ್ಟು ಪ್ರಾಪ್ತಾಂಕಗಳಿವೆ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಆರು ಪ್ರಾಪ್ತಾಂಕಗಳು. ಇದನ್ನ ನಾವು ಮಾಡೋಣ ಏರಿಕೆ ಕ್ರಮದಲ್ಲಿ ಮೂರು, ಐದು, ಹದಿನಾಲ್ಕು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು. ಓಕೆ, ಎಷ್ಟು ಪ್ರಾಪ್ತಾಂಕಗಳಿವೆ? ಆರು. ಆರು ಅಂತಂದಾಗ ಮಧ್ಯದಲ್ಲಿ ಇರುವಂತಹ ಪ್ರಾಪ್ತಾಂಕಗಳ ಸಂಖ್ಯೆ ಎಷ್ಟು? ಎರಡು. ಐದಿದ್ರೆ ಮೂರನೇ ಪ್ರಾಪ್ತಾಂಕವನ್ನ ಮಧ್ಯದಲ್ಲಿ ಇರುವಂತಹ ಮಧ್ಯಾಂಕ ಅಂತ ತಗೋತೀವಿ. ಆದ್ರೆ ಇಲ್ಲಿ ಆರ್ ಇರೋದ್ರಿಂದ, ಸಮಸಂಖ್ಯೆ ಇರೋದ್ರಿಂದ ಮಧ್ಯದಲ್ಲಿ ಇರುವಂತಹ ಪ್ರಾಪ್ತಾಂಕಗಳು ಹದ್ನಾಲ್ಕು ಪ್ಲಸ್ ಹದಿನಾರು ಡಿವೈಡೆಡ್ ಬೈ ಟೂ ಮಾಡಿದ್ರೆ ನಮ್ಗೆ ಮಧ್ಯಾಂಕ ಸಿಗತ್ತೆ. ಹದ್ನಾಲ್ಕು ಪ್ಲಸ್ ಹದಿನಾರು ಮಾಡಿದ್ರೆ ಎಷ್ಟು? ಮೂವತ್ತು ಅಲ್ವಾ? ಡಿವೈಡೆಡ್ ಬೈ ಟು, ಎರಡು ಒಂದ್ಲೆ ಎರಡ್ ಐದ್ಲೆ, ಹಾಗಿದ್ರೆ ಎಷ್ಟಾಗತ್ತೆ? ಹದಿನೈದು ಇದರ ಮಧ್ಯಾಂಕ. ವರ್ಗಾಂತರ ಹತ್ತರಿಂದ ಇಪ್ಪತ್ತೈದರ ಮಧ್ಯಬಿಂದು ಅಂತ ಕೇಳಿದ್ದಾರೆ. ಹತ್ತರಿಂದ ಇಪ್ಪತ್ತೈದು ಅಂತಂದಾಗ ಮಧ್ಯಬಿಂದುವನ್ನ ಕಂಡುಹಿಡಿಬೇಕಂದ್ರೆ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಡಿವೈಡೆಡ್ ಬೈ ಟೂ ಮಾಡ್ತೀವಿ. ಮೇಲ್ಮಿತಿ ಇಪ್ಪತ್ತೈದು ಇದೆ, ಕೆಳಮಿತಿ ಹತ್ತು ಇದೆ, ಡಿವೈಡೆಡ್ ಬೈ ಟೂ ಮಾಡಿದ್ರೆ ಮಧ್ಯಬಿಂದು ಸಿಗತ್ತೆ. ಇಪ್ಪತ್ತೈದು ಪ್ಲಸ್ ಹತ್ತು ಅಂತಂದ್ರೆ ಮೂವತ್ತೈದು, ಮೂವತ್ತು ಏಳು ಕೊಟ್ಟು ಸೊನ್ನೆ ಓದ್ತೀರಾ, ಸೆವೆಂಟಿ ಫೈವ್. ಹಾಗಿದ್ರೆ ಯಾವ ಆಪ್ಷನ್ ಕರೆಕ್ಟ್ ಆಗತ್ತೆ? Option B is right. ಒಂದು, ಎರಡು, ಮೂರು, ನಾಲ್ಕು, ಐದು ಇವುಗಳ ಸರಾಸರಿ. ಸರಾಸರಿಯನ್ನು ಕಂಡುಹಿಡಿಯೋದು ಇಲ್ಲಿ ನಮ್ಗೆ ಅವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯೋದಿದೆ. ಇದು ನಾವ್ ಈಗಾಗ್ಲೇ ಅಧ್ಯಯನ ಮಾಡಿದೀವಿ. ಹೇಗ್ ಮಾಡ್ತೀರಾ? ಎಷ್ಟು ಪ್ರಾಪ್ತಾಂಕಗಳಿವೆ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು ದತ್ತಾಂಶಗಳು ಅಥವಾ ಪ್ರಾಪ್ತಾಂಕಗಳಿವೆ, ಹೌದಾ? ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಇವೆಲ್ಲವುಗಳನ್ನ ಕೂಡಿಸ್ತೀರಾ, ಡಿವೈಡೆಡ್ ಬೈ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ ಎಷ್ಟಿದೆ? ಐದಿದೆ. ಹಾಗಿದ್ರೆ ಒಂದು ಪ್ಲಸ್ ಎರಡು ಮೂರು, ಮೂರು ಪ್ಲಸ್ ಮೂರು ಆರು, ಆರು ಪ್ಲಸ್ ನಾಲ್ಕು ಹತ್ತು, ಹತ್ತು ಪ್ಲಸ್ ಐದು ಅಂದ್ರೆ ಹದಿನೈದು ಡಿವೈಡೆಡ್ ಬೈ ಐದು ಮಾಡಿದ್ರೆ ಐದ್ ಮೂರ್ಲೆ ಹದಿನೈದು. ಯಾವ ಆಪ್ಷನ್ ಕರೆಕ್ಟ್ ಆಗತ್ತೆ ಇಲ್ಲಿ? Option D is right. ಕೆಳಗಿನ ವಿತರಣಾ ಪಟ್ಟಿಯ ಬಹುಲಕ ಏನಾಗಿರುತ್ತೆ ನೋಡಿ. ಬಹುಲಕ ಯಾವ್ದಾಗತ್ತಿಲ್ಲಿ? ಎರಡು, ಎಂಟು, ಮೂರು, ಹತ್ತು, ಐದು. ಓಕೆ, ಸೊ ಇಲ್ಲಿ ಬಹುಲಕ ಅಂತಂದ್ರೆ ಒಂದು ಹೆಚ್ಚು ಬಾರಿ ಪುನರಾವರ್ತನೆಯಾಗುವಂತಹ ಬೆಲೆ ಅಥವಾ ಗರಿಷ್ಠ ಬೆಲೆ. ಇಲ್ಲಿ ಯಾವ ಗರಿಷ್ಠ ಬೆಲೆ ಇದೆ? ಹತ್ತು ಇದೆ ಅಲ್ವಾ? ಸೊ ಆಪ್ಷನ್ ಒಂದರಲ್ಲಿ sigma F I is equal to four hundred, sigma F I is equal to twenty. ಹಾಗಿದ್ರೆ ಸರಾಸರಿ ಸರಾಸರಿಯನ್ನ ನಾವು ಹೇಗೆ ಕಂಡುಹಿಡಿತೀವಿ? Sigma divided by sigma I ಮಾಡಿದ್ರೆ ಎಕ್ಸ್ ಅಂದ್ರೆ ನಾಲ್ಕುನೂರು ಡಿವೈಡೆಡ್ ಇಪ್ಪತ್ತು, ಸೊನ್ನೆ ಸೊನ್ನೆ ಇಪ್ಪತ್ತು ಅಂದ್ರೆ ಸರಾಸರಿ ಇಪ್ಪತ್ತು. ನೆಕ್ಸ್ಟ್, ಪ್ರಾಪ್ತಾಂಕಗಳ ಮಧ್ಯಾಂಕ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು ಪ್ರಾಪ್ತಾಂಕಗಳಿವೆ. ಅಂದ್ರೆ ಎಕ್ಸಾಕ್ಟ್ ಆಗಿ ನಮ್ಮ ಮಧ್ಯದ ಅಂಕ ಆಗತ್ತೆ. ಆದ್ರೆ ನಾವೇನ್ ಮಾಡ್ಬೇಕು? ಮೊದ್ಲು ಎ ದಲ್ಲಿ ಬರ್ಕೋಬೇಕು. ಹನ್ನೆರಡು ಮೊದಲು ಬರುತ್ತೆ, ಎಲ್ಲ ಚಿಕ್ಕ. ನೆಕ್ಸ್ಟ್ ಹದಿನಾಲ್ಕು ಬರುತ್ತೆ, ಹದಿನೈದು, ಹದಿನೇಳು. ಮೊದಲ ಐದು ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ. ಮೊದಲ ಐದು ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಎರಡು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು, ಹಾಗೆ ಎಂಟು ಅಲ್ಲ, ಒಂಬತ್ತು ಅಲ್ಲ, ಹತ್ತು ಅಲ್ಲ, ಹನ್ನೊಂದು. ಹೌದಾ? ಮೊದಲ ಐದು ಸಂಖ್ಯೆಗಳ ಸರಾಸರಿ. ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆ ಅಂದ್ರೆ ನಮಗ್ ಗೊತ್ತಿದೆ ಅಲ್ವಾ? ಯಾವ ಸಂಖ್ಯೆಗಳು ಅದೇ ಸಂಖ್ಯೆ ಮತ್ತು ಒಂದರಿಂದ ಭಾಗ ಹೋಗುತ್ತದೆ.
ಎರಡು ಪ್ಲಸ್ ಮೂರು ಐದು, ಐದು ಪ್ಲಸ್ ಐದು ಹತ್ತು, ಹದಿನೇಳು, ಹದಿನೇಳು ಪ್ಲಸ್ ಹನ್ನೊಂದು, ಹದಿನೇಳು ಪ್ಲಸ್ ಹನ್ನೊಂದು ಅಂತಂದ್ರೆ ಇಪ್ಪತ್ತೆಂಟು ಆಗತ್ತೆ ಅಲ್ವಾ? ಇಪ್ಪತ್ತೆಂಟು ಡಿವೈಡೆಡ್ ಬೈ ಐದು, ಐದು ಐದ್ಲೆ ಇಪ್ಪತ್ತೈದು, ಎರಡು ಉಳಿಯತ್ತೆ, ಐದೈದ್ಲೆ ಇಪ್ಪತ್ತೈದು, ಮೂರು ಉಳಿಯುತ್ತೆ, ಐದಾರ್ಲೆ ಮೂವತ್ತು. ಸೊ ಫೈವ್ ಪಾಯಿಂಟ್ ಸಿಕ್ಸ್ ಆಗತ್ತೆ. ಹಾಗಿದ್ರೆ ಆ ಸರಾಸರಿ ಎಷ್ಟು ಬಂತು? Five point six. ನಿರ್ದಿಷ್ಟ ಪ್ರಾಪ್ತಾಂಕಗಳ ಸರಾಸರಿ ಹದಿನಾರು, ಮಧ್ಯಾಂಕ ಹದಿನೈದು ಆದರೆ ಬಹುಲಕ ಎಷ್ಟು ಅಂತ ಕೇಳಿದ್ದಾರೆ. ಮಕ್ಕಳೇ, ನಮ್ಗೆಲ್ಲ ಗೊತ್ತಿದೆ ಆ ಈ ಒಂದು ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳ ಸಂಬಂಧ, ಪ್ರಾಯೋಗಿಕ ಸಂಬಂಧ ನಮ್ಗೆ ಗೊತ್ತಿದೆ. ಏನಂತ? ಮೂರು ಮಧ್ಯಾಂಕ is equal to ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಟೂ ಸರಾಸರಿ ಅಂತ ನಮಗ್ ಗೊತ್ತಿದೆ ಅಲ್ವಾ? ಟೂ ಸರಾಸರಿ. ಈಗ ಇಲ್ಲಿ ನಮ್ಗೆ ಏನ್ ಕೊಟ್ಟಿದ್ದಾರೆ? ಸರಾಸರಿ ಕೊಟ್ಟಿದ್ದಾರೆ, ಮಧ್ಯಾಂಕ ಕೊಟ್ಟಿದ್ದಾರೆ, ಬಹುಲಕವನ್ನ ಕೇಳಿದ್ದಾರೆ. ಹಾಗಿದ್ರೆ ಮೂರು ಇಂಟು ಮಧ್ಯಾಂಕದ ಬೆಲೆ ಎಷ್ಟು ಕೊಟ್ಟಿದ್ದಾರೆ? ಹದಿನೈದು. ಹದಿನೈದು ಬಹುಲಕ ಕೇಳಿದ್ದಾರೆ, ಸೊ ಬಹುಲಕವನ್ನ ಹಾಗೆ ಬರ್ಕೊಳ್ಳೋಣ. ಪ್ಲಸ್ ಟೂ ಇಂಟು ಸರಾಸರಿ ಹದಿನಾರು, ಹದಿನೈದು ಮೂರ್ಲೆ ನಲವತ್ತೈದು, ಬಹುಲಕ ಪ್ಲಸ್ ಹದಿನಾರು ಎರಡ್ಲೆ ಮೂವತ್ತೆರಡು ಅಲ್ವಾ? ಹಾಗಿದ್ರೆ ಈ ಮೂವತ್ತೆರಡನ್ನ ಈ ಕಡೆ ನಲವತ್ತೈದು ಮೈನಸ್ ಮೂವತ್ತೆರಡು is equal to ಬಹುಲಕ ಎಷ್ಟಾಗತ್ತೆ ಮಕ್ಕಳ? ಇದು ನಲವತ್ತೈದರಲ್ಲಿ ಮೂವತ್ತೆರಡನ್ನ ಕಳೆದ್ರೆ ನಮ್ಗೆ ಹದಿಮೂರು ಬರುತ್ತೆ. ಬಹುಲಕ ಎಷ್ಟಾಗತ್ತೆ? ಹದಿಮೂರು. ಆಪ್ಷನ್ ಅಲ್ಲಿ ಇದೇನಾ ಚೆಕ್ ಮಾಡ್ರಿ ಒಂದ್ಸರ್ತಿ. Yes, it is there. So option D is right. Next, ಒಂದು ಸೊನ್ನೆ ಎರಡು ಎರಡು ಮೂರು ಒಂದು ನಾಲ್ಕು ಐದು ಒಂದು ಸೊನ್ನೆ ಈ ಪ್ರಾಪ್ತಾಂಕಗಳ ಬಹುಲಕ. ಬಹುಲಕ ಅಂದ್ರೆ ಏನು? ಅತ್ಯಂತ ಹೆಚ್ಚು ಬಾರಿ ಪುನರಾವರ್ತನೆಯಾಗುವ ಬೆಲೆ. ಇಲ್ಲಿ ನಮ್ಗೆ ಅತ್ಯಂತ ಹೆಚ್ಚು ಬಾರಿ ಪುನರಾವರ್ತನೆ ಯಾವ್ದಾಗಿದೆ? ಎರಡು ಎಷ್ಟು ಸರ್ತಿ ಆಗಿದೆ? ಎರಡು ನಮ್ಗೆ ಎರಡು ಸರ್ತಿ ಆಗಿದೆ. ಸೊನ್ನೆ ಎಷ್ಟು ಸರ್ತಿ ಆಗಿದೆ? ಇದು ಕೂಡ ಎರಡು ಸರ್ತಿ. ಒಂದು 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 ಎಷ್ಟು ಸರ್ತಿ ಆಗಿದೆ? ಮೂರು ಸರ್ತಿ. ಹಾಗಿದ್ರೆ ಬಹುಲಕ ಯಾವ್ದಾಗತ್ತೆ? ಆಪ್ಷನ್ ಸಿ ಆಗತ್ತೆ. ದತ್ತ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗುವ ಮೌಲ್ಯಕ್ಕೆ ನಾವೇನಂತ ಹೇಳ್ತೀವಿ? ರೂಢಿ ಬೆಲೆ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ರೂಢಿ ಬೆಲೆ. ಇವುಗಳಲ್ಲಿ ಯಾವುದು ಕೇಂದ್ರೀಯ ಪ್ರವೃತ್ತಿ ಅಳತೆ ಅಲ್ಲ? ಯಾವುದಲ್ಲ? ಸರಾಸರಿ ಕೇಂದ್ರೀಯ ಪ್ರವೃತ್ತಿ, ಮಧ್ಯಾಂಕ, ಬಹುಲಕ ಇವೆಲ್ಲವೂ ಕೇಂದ್ರೀಯ ಪ್ರವೃತ್ತಿ ಅಳತೆಗಳು. ವ್ಯಾಪ್ತಿ ಕೇಂದ್ರೀಯ ಪ್ರವೃತ್ತಿ ಅಳತೆ ಅಲ್ಲ ಅಲ್ವಾ?
ಎಂಟು, ಹನ್ನೊಂದು, ಎಂಟು, ಒಂಬತ್ತು, ಹನ್ನೆರಡು ಮತ್ತು ಎಕ್ಸ್ ಇವುಗಳ ಸರಾಸರಿ ಹತ್ತು ಆದರೆ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಹೇಗ್ ಕಂಡುಹಿಡಿತೀವಿ ನಾವು? ಸರಾಸರಿಯನ್ನ ಮಾಡ್ಬೇಕಂದ್ರೆ ಎಲ್ಲಾ ಪ್ರಾಪ್ತಾಂಕಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ ಅಲ್ವಾ? ಹನ್ನೊಂದು ಪ್ಲಸ್ ಎಂಟು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೆರಡು ಪ್ಲಸ್ ಎಕ್ಸ್ ಇವುಗಳ ಸರಾಸರಿ ಎಷ್ಟಿದೆ? ಹತ್ತು ಇದೆ. ಎಷ್ಟು ಪ್ರಾಪ್ತಾಂಕ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದಿವೆ. ಸೊ ಡಿವೈಡೆಡ್ ಬೈ ಐದು. ಈಗೇನ್ ಮಾಡೋಣ? ಐದನ್ನ ಈ ಕಡೆ ಶಿಫ್ಟ್ ಮಾಡಿದ್ರೆ ಅದು ಐವತ್ತಾಗತ್ತೆ ಅಲ್ವಾ? ಹತ್ತೈದ್ಲೆ ಐವತ್ತು. ಹನ್ನೊಂದು ಪ್ಲಸ್ ಎಂಟು, ಹನ್ನೊಂದು ಪ್ಲಸ್ ಒಂಬತ್ತು ಅಂದ್ರೆ ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹನ್ನೆರಡು ಅಂತಂದ್ರೆ ಮೂವತ್ತೆರಡು, ಮೂವತ್ತೆರಡು ಪ್ಲಸ್ ಎಂಟು ಅಂದ್ರೆ ನಲವತ್ತು, ನಲವತ್ತು ಪ್ಲಸ್ ಎಕ್ಸ್ ಆಗತ್ತೆ. ಸೊ ಎಕ್ಸ್ ಅಂದ್ರೆ ಎಷ್ಟಾಗತ್ತೆ ಇವಾಗ? ನಲವತ್ತನ್ನ ಈ ಕಡೆ ಶಿಫ್ಟ್ ಮಾಡ್ರಿ, ಐವತ್ತು ಮೈನಸ್ ನಲವತ್ತು ಆಗತ್ತೆ. ಎಕ್ಸ್ is equal to ಹತ್ತು ಬರುತ್ತೆ. ಹಾಗಿದ್ರೆ ಎಕ್ಸ್ ನ ಬೆಲೆ ಎಷ್ಟಾಯ್ತು ಇಲ್ಲಿ? ಹತ್ತು. ಹದಿನಾರು, ಹದಿನೈದು, ಹದಿನಾರು, ಹದಿನೈದು, ಹದಿನೇಳು, ಹದಿನಾರು, ಹದಿನೈದು ಎಕ್ಸ್, ಹತ್ತೊಂಬತ್ತು, ಹದಿನೇಳು, ಹದಿನಾಲ್ಕು, ಎಂಟು ಇವುಗಳ ಬಹುಲಕ ಹದಿನೈದು ಆದರೆ, ಬಹುಲಕ ಹದಿನೈದು ಅಂದ್ರೆ ಹೆಚ್ಚಿನ ಬಾರಿ ಪುನರಾವರ್ತನೆ ಆಗುವ ಮೌಲ್ಯ ಯಾವುದಿಲ್ಲಿ? ಒಂದ್ ಹದಿನಾರು, ಒಂದು, ಎರಡು, ಎರಡು ಬಾರಿ ಇದೆ. ಹದಿನೇಳು ಕೂಡ ಎರಡು ಬಾರಿ ಇದೆ.